ರಾಜ್ಯದಲ್ಲಿ ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದ ಉಪಚುನಾವಣೆಯಲ್ಲಿ ಜನರು congress ಗೆಲ್ಲಿಸಿದ್ದಾರೆಂದು ಹಿರಿಯ ಶಾಸಕ ShamanurShivashankarappa ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಸಂಡೂರು, ಶಿಗ್ಗಾವಿ, ಚನ್ನಪಟ್ಟಣದಲ್ಲಿ ಉಪಚುನಾವಣೆ ನಡೆದಿದ್ದು, ಒಂದು congress, ಒಂದು bjp, ಒಂದು ಜೆಡಿಎಸ್ ಎಂದು ಸಮೀಕ್ಷೆಗಳು ಹೇಳುತ್ತಿದ್ದವು ಎಂದ ಅವರು, ಮೂರು ಚುನಾವಣೆಗಳು ಬಿರುಸಿನಿಂದ ನಡೆದಿದ್ದು, ರಾಜ್ಯದ ಜನರು ಸಮೀಕ್ಷೆಗಳನ್ನು ಒಡೆದು ಹಾಕಿ ಮೂರು ಕ್ಷೇತ್ರದಲ್ಲಿ congress ಗೆಲ್ಲಿಸಿದ್ದಾರೆ ಎಂದರು.
ಇವತ್ತಿನ ದಿವಸ ನೀವೆಲ್ಲರೂ ಕೂಡ ಭಾಳ ಖುಷಿಯಿಂದ ಇದ್ದೀರಿ.
congress
ಯಾಕಪ್ಪ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಮೂರು ಕಡೆಗೆ ಚುನಾವಣೆ ನಡೀತಾ ಇತ್ತು. ಒಂದು ಸಂಡೂರಿನಲ್ಲಿ, ಒಂದು ಶಿಗ್ಗಾವಿಯಲ್ಲಿ, ಒಂದು ಚನ್ನರಾಯಪಟ್ಟಣದಲ್ಲಿ.
ಚನ್ನಪಟ್ಟಣ ಚನ್ನಪಟ್ಟಣ ಎಲ್ಲ ಒಂದೇ.
ಆ
ಕರೆಕ್ಟ್ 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 ಹೇಳಿ. ಚನ್ನರಾಯಪಟ್ಟಣ ಅಂದ್ರೆ ಚನ್ನಪಟ್ಟಣ ಅಂದ್ರೆ ಎಲ್ಲ ಒಂದೇ ಬಿಡ್ರಿ ಅದು.
ಚನ್ನಪಟ್ಟಣ.
ಹ್ಞೂ,
ಯಾಕಂದ್ರೆ ಆ ಮೂರು ಜಾಗದಾಗೂ ಒಳ್ಳೆ ತುರುಸಿನ ಸ್ಪರ್ಧೆ ನಡೆದಿತ್ತು.
ಅವ್ರು ಮಾತಾಡಿ
ಈ ಬೇರೆ ಬೇರೆ
ಸಬ್ಜೆಕ್ಟ್ ಹೇಳುದು.
ವರದಿಗಾರರು ಒಂದು congress ಬರುತ್ತೆ, ಒಂದು bjp ಬರುತ್ತೆ, ಒಂದು ಜೆ ಡಿ ಎಸ್ ಬರುತ್ತೆ ಅಂತ ಸಮೀಕ್ಷೆ ಮಾಡ್ತಾ ಇದ್ದರು.
ಒಂದು ಒಂದು ಜೆ ಡಿ ಎಸ್ ಬರ್ತೈತೆ.
ಆ ಸಮೀಕ್ಷೆ ಎಲ್ಲ ಒಡೆದೋಗಿ ಅತಿ ಹೆಚ್ಚಿನ ಅಂತರದಿಂದ ಇವತ್ತು ಕರ್ನಾಟಕದ ಜನತೆ congress ನ್ನು ಗೆಲ್ಲಿಸಿದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅಂತ ಒಂದು ಒಳ್ಳೆಯ ಕೆಲಸನೂ ಕೂಡ ಇವತ್ತಾಗಿದೆ. ಅದೇ ರೀತಿ ಈ ಪೂಜೆನೂ ಕೂಡ ಒಳ್ಳೆಯ ಕೆಲಸ, ಇದು ಆದಷ್ಟು ಹೆಚ್ಚು ಆಗಲಿ ಅಂತ ಬಿಟ್ಟು ನಾನಾದರೂ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ.